ನಮಸ್ಕಾರ. ಆರೋಗ್ಯ ಮತ್ತು ದುಡ್ಡು ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಉಸಿರು ಇರೋವರೆಗೂ ಸರಿಯಾಗಿ ಕಾಪಾಡ್ಕೊಂಡು ಪ್ರತಿಯೊಬ್ಬ ಮನುಷ್ಯನು ಹೋಗಲೇಬೇಕು. ಒಳ್ಳೆ ಮನಸ್ಸು, ದಾನ ಧರ್ಮ ಮಾಡೋ ಅಂಥ ಪ್ರ ಪ್ರವೃತ್ತಿ ಇದನ್ನು ಪ್ರತಿಯೊಬ್ಬ ಮನುಷ್ಯ ಅವನ ಜೀವನದಲ್ಲಿ ಅಳವಡಿಸ್ಕೊಳ್ಳೇಬೇಕು. It's compulsory. ನೋಡಿ, ಇಡೀ ಜಗತ್ತಿನಲ್ಲೇ ಈ ರಾಶಿ ನಕ್ಷತ್ರದವರಷ್ಟು ಒಳ್ಳೆಯವರು ಭೂಮಿ ಮೇಲೆ ಯಾರು ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೋತೀನಿ. ನಂದೇ ಆದ ಓನ್ ಎಕ್ಸ್ಪೀರಿಯನ್ಸ್ ಮೇಲೆ ಮಾಡ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ ಅಂತಂದರೆ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಜ್ಯೋತಿಷಿಗಳು ದೇವರಂತೂ ಅಲ್ಲ, ಪವಾಡ ಮಾಡೋರಂತೂ ಅಲ್ಲ, ಮಾರ್ಗದರ್ಶನ ಮಾಡೋರಷ್ಟೇ. ಅರ್ಥ ಆಯ್ತಾ? ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ ಅಂದರೆ, ಎಸ್, ಮಕರ ರಾಶಿ ಶ್ರವಣ ನಕ್ಷತ್ರ, ಮೇಷ ರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ಮೇಷ ರಾಶಿ ಕೃತಿಕಾ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ಕುಂಭ ರಾಶಿ ಪೂರ್ವಭಾದ್ರ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ. ನೂರಕ್ಕೆ twenty percent of the peoples ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಭೂಮಂಡಲದಲ್ಲೇ ಈ ರಾಶಿ ನಕ್ಷತ್ರದವರಷ್ಟು ಒಳ್ಳೆಯವರು ಭೂಮಿ ಮೇಲೆ ಇರೋಕ್ಕೆ ಸಾಧ್ಯನೇ ಇಲ್ಲ ಅನ್ಕೊತೀನಿ. ತುಂಬ ಒಳ್ಳೆ ಮನಸ್ಸಿರೋರು, ತುಂಬ ಎಲ್ಪಿಂಗ್ ನೇಚರ್ ಇರೋದು, ದಾನ ಧರ್ಮ ಮಾಡೋ ಅಂಥ ಪ್ರಕೃತಿ ಪ್ರವೃತ್ತಿ ಉಳ್ಳವರು, ಆಮೇಲೆ ಎಲ್ಲರನ್ನೂ ಇಷ್ಟಪಡ್ತಾರೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸೋ ಅಂಥ ಏಕೈಕ ರಾಶಿ ನಕ್ಷತ್ರ ಅಂದರೂ ತಪ್ಪೇನಿಲ್ಲ. ಕುಟುಂಬಕ್ಕೋಸ್ಕರ ಚೆನ್ನಾಗೇ ನೋಡ್ಕೊತಾರೆ, ಎಲ್ರಿಗೂ ಪ್ರೀತಿ ಕೊಡ್ತಾರೆ. ಆದರೆ ಇವ್ರಿಗೆ ಏನೋ ಒಂದು ಸ್ವಲ್ಪ ಮನಸ್ಸಿಗೆ ತುಂಬ ನೋವು ಮಾಡಿಬಿಡ್ತಾರೆ. ಫ್ರೆಂಡ್ಸುಗಳಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಕುಟುಂಬದವರಾಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಎಲ್ಲೋ ವಿಚಾರದಲ್ಲಿ ಒಂದು ಸ್ವಲ್ಪ ತಂದೆ ತಾಯಿ ವಿಚಾರದಲ್ಲೇ ಇರ್ಬೋದು, ಸ್ವಲ್ಪ ನೋವುಗಳು ಬಂದ್ಬಿಡುತ್ತೆ. ಆ ನೋವುಗಳ ಯಾರ ಹತ್ರನೂ ಹೇಳ್ಕಂಡಲೇ ಮನಸ್ಸಲ್ಲೇ ಇಟ್ಕೊಂಡು ಒದ್ದಾಡುವ ಏಕೈಕ ರಾಶಿ ನಕ್ಷತ್ರ ಅಂತಂದರೂ ತಪ್ಪೇನಿಲ್ಲ. ಎಲ್ರಿಗೂ ಒಳ್ಳೇದು ಬಯ ಬಯಸ್ತಾರೆ, ಒಳ್ಳೇದು ಮಾಡ್ತಾರೆ, ದಾನ ಧರ್ಮಗಳು ಮಾಡ್ತಾರೆ. ಎಸ್ಪೆಷಲಿ ಒಳ್ಳೆ ಮನಸ್ಸು.
ಸಿಟ್ಟು ಕೋಪ ಬರೋದನ್ನ ಎಷ್ಟು ಕಂಟ್ರೋಲ್ ಮಾಡ್ಕೊತಾರೆ ಅಂತಂದರೆ ಸಿಕ್ಕಾಬಟ್ಟೆ ಕಂಟ್ರೋಲ್ ಮಾಡ್ಕೊತಾರೆ. ಆದರೆ ಬಂದ್ಬಿಡ್ತು ಅಂತಂದರೆ ಸಿಟ್ಟು ರಾಕ್ಷಸನಂತ ಸಿಟ್ಟು ಬಂದ್ಬಿಡುತ್ತೆ ಇವರಿಗೆ ಖಂಡಿತವಾಗ್ಲೂ. ನೂರಕ್ಕೆ twenty percent of the peoples ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಈ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಷ್ಟು ಒಳ್ಳೆಯವರು ಈ ಭೂಮಿ ಮೇಲೆ ಯಾರು ಇರೋಕ್ಕೆ ಸಾಧ್ಯನೇ ಇಲ್ಲ ಅಂದ್ಕೊತೀನಿ. ತುಂಬ ಜಾತಕಗಳು ನೋಡಿ, ತುಂಬ ಹಾರೋಸ್ಕೋಪುಗಳು ನೋಡಿ, ಇದು ನನ್ನದೇ ಆದ ಓನ್ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು. ಹೇಳ್ತಾ ಇದ್ದೀವಲ್ಲ, ಮನುಷ್ಯ ಮಾಡಬಾರ್ದು ಮಾಡಿದರೆ ಆಗಬಾರ್ದಾಗುತ್ತೆ ಹೇಳ್ತಾ ಇದ್ದೀನಿ. ಎಲ್ರಿಗೂ ಗೊತ್ತು ನಾನೇನು ಮಾಡ್ತಾಯಿದ್ದೀನಿ, ನಾನೇನು ಒಳ್ಳೆ ಕೆಲಸ ಮಾಡ್ತಿದ್ದೀನಿ, ನಾನೇನು ಕೆಟ್ಟ ಕೆಲಸ ಮಾಡ್ತಿದ್ದೀನಿ, ಏನು ಒಳ್ಳೆ ಕೆಲಸ ಮಾಡಿದರೆ ರಿಟರ್ನ್ ಏನು ಬರುತ್ತೆ ಅಂತ ಗೊತ್ತಿದೆ, ಏನು ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗ್ತಿದ್ದೀನಿ, ಏನು ಅಧರ್ಮ ಮಾಡೋಕ್ಕೆ ಹೋಗ್ತಿದ್ದೀನಿ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಆದರೂ ಆಸೆ, ದುರಾಸೆ, ಆ ಒಳ ಮನಸ್ಸು ಮನುಷ್ಯನ್ನ ತಪ್ಪು ದಾರಿಗೆ ತಗೊಂಡೋಗ್ಬಿಡುತ್ತೆ. ಜೀವನದಲ್ಲಿ ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ ಬದಲಾವಣೆ ಮಾಡ್ಕೊಳ್ಳಿ, ನಿಮಗೆ ನೀವು ಜ್ಯೋತಿಷ್ಯಗಳಾಗ್ರಿ, ನಿಮ್ಮಲ್ಲಿ ಒಳ್ಳೆತನಗಳು ಹುಡುಕೊಳ್ಳಿ, ತಾಳ್ಮೆ ಇರಬೇಕು, ಸಮಾಧಾನ ಇರಬೇಕು. ಒಂದು ಹೇಳ್ತೀನಿ, ಯಾವ ಹೆಣ್ಣಿಗೆ ತಾಳ್ಮೆ ಸಮಾಧಾನ ಇರುತ್ತೋ, ಯಾವ ಹೆಣ್ಣು ಮನೆಯಲ್ಲಿ ಜಿಪಣಿ ಇರ್ತಳೋ ಅಂಥವ್ರ ಮನೆ ಬೆಳಗುತ್ತೆ, ಅವ್ರ ಮನೆ ಅಭಿವೃದ್ಧಿ ಆಗುತ್ತೆ. ಹೇಳ್ತಾ ಇದ್ದೀನಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ, ಪ್ರತಿ ವೀಡಿಯೋಸ್ ಕುತ್ಕೊಂಡು ನೋಡಿ ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ. ನಮಸ್ಕಾರ.